ನಮಸ್ತೆ. ಚಾಮರಾಜ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ, ಕಲಿಯುಗ ಕರ್ಣ ಎಂದೇ ಹೆಸರಾಗಿರುವ ಮತ್ತೆ ಜನರ ಕಷ್ಟಗಳಿಗೆ ಸ್ಪಂದಿಸುವಂತಹ ಒಂದು ನಮ್ಮ ಶಾಸಕರಾದ ಹರೀಶ್ ಅಣ್ಣರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಆ, ಹರೀಶ್ ಅಣ್ಣನವರ ಅಭಿಮಾನಿ ಬಳಗದ ವತಿಯಿಂದ ನಾಳೆ ಜೆಕೆ ಮೈದಾನದಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳ ಮತ್ತು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಶಿಬಿರವನ್ನು ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಉದ್ಯೋಗವನ್ನು ಅರಸಿ ಬಂದಂತಹ ಯುವಕ ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತೀನಿ. ಹಾಗೆ ಚಾಮರಾಜನಗರ ಇರ್ಬೋದು, ಮಂಡ್ಯ ಇರ್ಬೋದು, ಹಾಗೆ ಕೊಡಗು ಇರ್ಬೋದು, ಹೀಗೆ ಸುತ್ತಮುತ್ತಲಿನ ಜಿಲ್ಲೆಗಳಿಂದಲೂ ಸಹ ಉದ್ಯೋಗ ಅರಸಿ ಬಂದ ಯುವಕ ಯುವತಿಯರು ಬಂದು ಆ, ತೊಂಬತ್ತೈದಕ್ಕೂ ಹೆಚ್ಚು ಮಲ್ಟಿನ್ಯಾಷನಲ್ ಕಂಪ್ನಿಗಳು ಬರ್ತಾ ಇದಾವೆ. ಸೊ ಅದರಿಂದ ತಾವು ತಮ್ಮ ರೆಸ್ಯೂಮ್ ಅನ್ನು ತಗೊಂಡ್ ಬಂದು ನಾಳೆ ಆ ಕಂಪ್ನಿಗಳಿಗೆ ಕೊಟ್ಟಂತ ಸಂದರ್ಭದಲ್ಲಿ ನೀವು ಉದ್ಯೋಗವನ್ನು ಪಡ್ಕೋಬಹುದು. ಅದೇ ರೀತಿ ಒಂದು ಮಧ್ಯಮ ವರ್ಗ ಇರ್ಬೋದು, ಬಡ ವರ್ಗ ಇರ್ಬೋದು, ಅಂತವರಿಗೋಸ್ಕರ ಸುಮಾರು ನುರಿತ ಒಂದು ಹತ್ತೊಂಬತ್ತು ಇಪ್ಪತ್ತಕ್ಕೂ ಹೆಚ್ಚು ದೊಡ್ಡ ದೊಡ್ಡ ಆಸ್ಪತ್ರೆಗಳು ನಾಳೆ ಮ್, ಶಿಬಿರಕ್ಕೆ ಬರ್ತಾ ಇದೆ, ಆರೋಗ್ಯ ತಪಾಸಣಾ ಶಿಬಿರಕ್ಕೆ. ಇದು ಕೇವಲ ಬಿ ಪಿ, ಶುಗರ್ ಮತ್ತೆ ಬ್ಲಡ್ ಚೆಕಪ್ ಮಾತ್ರ ಅಲ್ಲ, ಈ ಹೈಯರ್ ಎಂಡ್ ಹೆಲ್ತ್ ಚೆಕಪ್ ಆಗ್ತದೆ. ಆದ್ರಿಂದ ತಾವೆಲ್ಲ ಬಂದು ಸದುಪಯೋಗ ಪಡಿಸ್ಕೊಂಡು ತಮ್ಮಲ್ಲಿ ಏನೇ ಆರೋಗ್ಯದ ಸಮಸ್ಯೆ ಇದ್ರು ಅದನ್ನ ಗುಣಪಡಿಸ್ಕೋಬೇಕಂತ ಕೇಳ್ಕೊತೀನಿ. ಅದೇ ರೀತಿ ಮತ್ತೊಮ್ಮೆ ಹರೀಶ್ ಅಣ್ಣನವರಿಗೆ ಆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಆಯಸ್ಸು ಕೊಟ್ಟು ಇನ್ನೂ ಜನರ ಸೇವೆ ಮಾಡಕ್ಕೆ ಆ, ಆರೋಗ್ಯ ಕೊಡ್ಬೇಕು ಅಂತ ಆ ತಾಯಿಯಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಅಣ್ಣ, ತಮಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ. ಧನ್ಯವಾದಗಳು.